ದುಡ್ಡು ಕೊಟ್ಟು ಕಾಂಗ್ರೆಸ್ ಸಭೆ ಮಾಡುತ್ತೆ. ಇದೆಲ್ಲಾರ್ದು 80% ಕಾರ್ಯಕರ್ತರ ದುಡ್ಡು.
ಕಾರ್ಯಕರ್ತರು.
ಕಾರ್ಯಕರ್ತರು.
ನಾವು ಪೊಲಿಟಿಕ್ಸ್ ರಿಲೇಟೆಡ್ ತುಂಬಾ ವಿಷಯಗಳನ್ನ ನಮ್ಮ ಚಾನಲಲ್ಲಿ ತಿಳಿಸ್ಕೊಡ್ತಾ ಇದ್ದೀವಿ. ಜನಕ್ಕೆ ಅನುಕೂಲ ಆಗುವಂಥ ವಿಷಯಗಳನ್ನ ನಿಮಗೆ ತಿಳಿಸ್ಕೊಡೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಇವತ್ತು ನಾವು ನೆಲಮಂಗಲ ತಾಲೂಕು AAP ಪಕ್ಷ ಇಲ್ಲಿರುವಂಥ ವಿಶೇಷತೆಗಳು, ಇಲ್ಲಿ ಎಷ್ಟೋ ಜನಕ್ಕೆ ಅನುಕೂಲ ಆಗೋ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ, ಆ ವಿಷಯಗಳ ಬಗ್ಗೆ. ಅದ್ರ ಜೊತೆಗೆ ನಿನ್ನೆ ನೆಲಮಂಗಲದಲ್ಲಿ ಸಿದ್ದರಾಮಯ್ಯ ಅವರ ಸರ್ಕಾರದವರು ಸುಮಾರು 869 ಕೋಟಿ ರೂಪಾಯಿದು ಕೆಲವಷ್ಟು ವಿಷಯಗಳನ್ನ ಶಂಕುಸ್ಥಾಪನೆ ಮಾಡಿದ್ರು. ಇದು ನೆಲಮಂಗಲಕ್ಕೆ ಅವಶ್ಯಕತೆ ಇತ್ತ, ಅದನ್ನ ಬಿಟ್ಟು ಬೇರೆ ಏನೇನು ಮಾಡ್ಬೋದಾಗಿತ್ತು, ಇಂಥ ವಿಷಯಗಳನ್ನ AAP Nelamangala taluk ಅಧ್ಯಕ್ಷರಾದ ರಾಮಕೃಷ್ಣಯ್ಯ ಜೊತೆ ಡಿಸ್ಕಸ್ ಮಾಡೋಣ. ಸರ್, ನಮ್ಮ ಮೇನು ಇಂಟೆನ್ಷನ್ ಬಂದು ಈಗ ನೆಲಮಂಗಲದಲ್ಲಿ ನಿನ್ನೆ ಸುಮಾರು 869 ಕೋಟಿದು ಪ್ರಾಜೆಕ್ಟ್ಗಳು ಸಿದ್ದರಾಮಯ್ಯ ಅವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಶಂಕುಸ್ಥಾಪನೆ ಮಾಡ್ತು. ಅದರಲ್ಲಿ ಎಷ್ಟೋ ಪ್ರಾಜೆಕ್ಟ್ಗಳಿದೆ. ಆ ಪ್ರಾಜೆಕ್ಟ್ಗಳಲ್ಲಿ ನಿಜವಾಗ್ಲೂ ಎಲ್ಲ ಕೆಲಸಗಳು ಆಗುತ್ತಾ? ಪ್ಲಸ್ ನಮಗೆ ಗೊತ್ತಿರೋ ಹಾಗೆ ಸುಮಾರು 80 ಎಕರೆ ಜಾಗ, ಆ ಜಾಗದಲ್ಲಿ ಆ ಫಂಕ್ಷನ್ ಆಗಿದೆ. ಅಷ್ಟು ದೊಡ್ಡ ಮಟ್ಟದ ಫಂಕ್ಷನ್ಗೆ ದುಡ್ಡು ಎಲ್ಲಿಂದ ಬಂತು? ಸರ್ಕಾರದ ದುಡ್ಡ ಇಲ್ಲ ಜನರ ದುಡ್ಡ?
ಇದೆಲ್ಲಾರ್ದು 80% ಕಾರ್ಯಕರ್ತರ ದುಡ್ಡು.
ಕಾರ್ಯಕರ್ತರು.
ಕಾರ್ಯಕರ್ತರು ಹೇಗೆ ಅಂದರೆ ಇಲ್ಲಿರುವಂಥ ನಗರಸಭಾ ಸದಸ್ಯರುಗಳು, ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಗ್ರಾಮ ಪಂಚಾಯತಿ ಸದಸ್ಯರುಗಳು, ಅವರು ಕಾಂಗ್ರೆಸ್ನಲ್ಲಿ ಅಧಿಕಾರದಲ್ಲಿರುವಂಥ ಕಾಂಗ್ರೆಸ್ಸು ಇಲ್ಲಿ ಏನಾದರೂ ಒಂದು ಸ್ಥಾನಮಾನ ಪಡಿಬೇಕು, ತಮ್ಮ ಕೆಲಸ ಕಾರ್ಯಗಳನ್ನ ಪಡಿಬೇಕು, ನಾವು ರಾಜಕೀಯದಲ್ಲಿ ಮೇಲ್ ಬರಬೇಕು. ಸೊ ಆಲ್ರೆಡಿ ಅವರು 7, 8, 10 ವರ್ಷದಿಂದ JDS, BJP ಈ ಥರ ದೊಡ್ಡ ಪಕ್ಷದಲ್ಲಿ ಅವರು ಕೆಲಸ ಮಾಡ್ಕೊಂಡು ಬರ್ತಿದ್ರು. ಈಗೇನಾಗಿ ನಾವು ಏನಾದರೂ ಒಳ್ಳೆ ಪ್ರಚಾರ ಮಾಡಿ ಒಳ್ಳೆ ಸೇವೆ ಮಾಡಿದ್ರೆ ಈ ಕಾರ್ಯಕ್ರಮಕ್ಕೆ ನಾವು ಮುಖ್ಯಮಂತ್ರಿ ಕಾಣಿಸ್ಕೊಂತೀವಿ, ನಾವು ಸಚಿವರ ಜೊತೆಗೆ ಕಾಣಿಸ್ಕೊಂತೀವಿ, ನಮ್ಮ ಇನ್ವಾಲ್ವ್ಮೆಂಟ್ ಜಾಸ್ತಿ ತೋರಿಸಿದ್ರೆ ನಾವು ಒಂದು ಲೀಡರ್ ಹೊರಹೊಮ್ಸ್ತೀವಿ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ದುಡ್ಡು ಇದೆಯೋ ಇಲ್ವೋ ಗೊತ್ತಿಲ್ಲ, ಅವರು ಒಬ್ಬೊಬ್ರು 5 ಲಕ್ಷದಿಂದ 10 ಲಕ್ಷ ತನಕ ಒಂದು ಬಿಲ್ಡಿಂಗ್ ಮೇಲೂ ಕೂಡ ಅವರು ರೋಡ್ ಸೈಡ್ ಎಲ್ಲ ಬಿಲ್ಡಿಂಗ್ ಮೇಲೂ ಕೂಡ ಬ್ಯಾನರ್ ಹಾಕಿದ್ದಾರೆ. ಸುಮಾರು ಸಾವಿರಾರು ಬ್ಯಾನರ್ಸ್ ಹಾಕಿದ್ದಾರೆ. ಆ ಬ್ಯಾನರ್ ಸೈಜ್ ಎಲ್ಲ ಏನಿದೆ ಅಂತಂದ್ರೆ 10, 25 ಸೈಜ್, ದೊಡ್ಡ ಸೈಜ್ಗಳು, ಆ ತರ ದೊಡ್ಡ ಕಾರ್ಯಕ್ರಮ. ಆ ಬ್ಯಾನರ್ 1,000 ಜನ ಹಾಕಿದ್ದಾರೆ. ಒಂದು 500ರಿಂದ 1000 ಬಸ್ಗಳನ್ನ ಅರೇಂಜ್ ಮಾಡಿದ್ದಾರೆ. ಪ್ರತಿಯೊಬ್ಬ ಆ ಕಾರ್ಯಕ್ರಮಕ್ಕೆ ಭಾಗವಹಿಸೋ ಪ್ರಜೆಗೂ ಕೂಡ 500-500 ರೂಪಾಯಿ ಭತ್ಯೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇದನ್ನೆಲ್ಲ ಯಾರು ಮಾಡಿದ್ರು ಅಂದ್ರೆ ಆ ಬೂತ್ ಲೆವೆಲ್ ಲೀಡರ್ ಇಂದ ಹಿಡಿದು, ಆ ಪಂಚಾಯತಿಯಿಂದ ಹಿಡಿದು, ಎಲ್ಲರಿಗೂ ಕೂಡ ನೀವು ಇಷ್ಟು ಜನ ತರಲೇಬೇಕು ಅಂತ ಒಂದು ಕಂಡೀಷನ್ ಹಾಕಿ, ಅವಾಗ ಏನಾಗುತ್ತೆ, ನಾನು ಮುಂದು ತಾನು ಮುಂದು ಅಂತ ಏನ್ ಮಾಡಿದ್ರು, ಅವರವರೇ ಆದ ಫೋಟೋಗಳು ಹಾಕ್ಸ್ಕೊಳ್ಳೋದು, ಮಿನಿಸ್ಟರ್ಗಳು ಫೋಟೋ ಹಾಕೊಳ್ಳೋದು, ಅವ್ರಿಗೆ ಇಷ್ಟವಾದಂಥ ಮಿನಿಸ್ಟರ್ ಫೋಟೋ ಅವ್ರ ಮೋಸ ಚೀಫ್ ಮಿನಿಸ್ಟರ್ ಹಾಕ್ಸ್ಕೊಂಡು ಈ ಕಾರ್ಯಕ್ರಮನ ತುಂಬಾ ಸಕ್ಸಸ್ ಮಾಡೋದು ನೆಲಮಂಗಲ ಕಾರ್ಯಕರ್ತರುಗಳು, ಜೊತೆಗೆ ಈ ಪುರಸಭಾ ನಾಯಕರಾಗಿರೋರಂತರು ಅಷ್ಟೇ.
ಓಕೆ, ಅಂದ್ರೆ ನೆಕ್ಸ್ಟ್ ಎಲೆಕ್ಷನ್ ಗಮನದಲ್ಲಿ ಇಟ್ಕೊಂಡು ಗ್ರಾಮ ಪಂಚಾಯತಿ ಆಗ್ಬೋದು, ಜಿಲ್ಲಾ ಪಂಚಾಯತಿ ಆಗ್ಬೋದು, ಆ ಎಲೆಕ್ಷನ್ ಗಮನದಲ್ಲಿ ಇಟ್ಕೊಂಡು ಕಾರ್ಯಕರ್ತರು ಕೆಲಸ ಮಾಡೋದಕ್ಕೆ ಅವ್ರು ಖರ್ಚು ಮಾಡ್ತಾರೆ.
ಹೌದು, ಇದು 20% MLA ಖರ್ಚು ಮಾಡಿದ್ದಾರೆ ಅಂತ ಇಲ್ಲಿ ರಾಜ್ಯ ನಾಯಕರು ಖರ್ಚು ಮಾಡ್ತಾರೆ. ಆದ್ರೆ ಇಷ್ಟು ಕಾರ್ಯಕರ್ತರು ಖರ್ಚು ಮಾಡಿದ್ದಾರೆ, ಇದಕ್ಕೆ ಯಾರು ಲೆಕ್ಕ ತಗೊಳ್ಳೋರು ಇದ್ದಾರೆ?
ಓಕೆ.
ಇದಕ್ಕೆ ಯಾರು ಇಂಡಿವಿಜುವಲ್ ಖರ್ಚು ಮಾಡಿದಾಗ ಯಾರು ಲೆಕ್ಕ ಕೊಡೋರಿದ್ದಾರೆ? ಇದಕ್ಕೆ ಯಾವ್ದು ಇಲಾಖೆ ಇಲ್ವಾ? ಇಷ್ಟು ದುಂದುವೆಚ್ಚಕ್ಕೆ ನನ್ನ ಹತ್ರ ವಿಡಿಯೋ ಇದೆ, ಬೇಕಾದ್ರೆ ತೋರಿಸ್ತೀನಿ. ನೀವು ವಿಡಿಯೋನ ಆಮೇಲೆ ನನ್ನ ಕಾರ್ಯಕ್ರಮ ಆದ್ಮೇಲೆ ತೋರಿಸಿ, ಎಷ್ಟು ಫ್ಲೆಕ್ಸ್ ಹಾಕಿದ್ದಾರೆ. ಆಮೇಲೆ ಜನರ ಒಂದು 10 ಜನ ಸಂಪರ್ಕ ಮಾಡಿ ಕೇಳಿ ಎಷ್ಟು ನಾಗರಿಕ ಬಂದಿದ್ದಾರೆ, ಯಾವ ನಾಗರಿಕ ಎಷ್ಟು ದುಡ್ಡು ಕೊಟ್ಟು ಕಾಂಗ್ರೆಸ್ ಸಭೆ ಮಾಡುತ್ತೆ. ಇದು ನೆಸಿಟಿ ಇತ್ತ? ಕೇವಲ 859 ಕೋಟಿ ಕೋಟಿ ಇದು ರಾಜ್ಯದ ಬೊಕ್ಕಸ.
69
ಇದು ನೆಲಮಂಗಲ ಬರ್ತಿರೋದು, ನೆಲಮಂಗಲ ಕಾರ್ಯಕ್ಕೆ ಫುಲ್ ನೆಲಮಂಗಲ ತಾಲೂಕು ವಿಲೀನ ಆದ್ರೆ ನಮ್ಮ ನೆಲಮಂಗಲ ಜನ ಅದೃಷ್ಟವಂತರು. ಆದ್ರೆ ಇದು ತೋರ್ಪಡಿಕೆ ಕಾರ್ಯಕ್ರಮ ಅಂತ ನನ್ನ ದೃಷ್ಟಿಯಿಂದ ಹೆಂಗೆ ಅಂತ ಹೇಳ್ತೀನಿ ಕೇಳಿ. 220 ಕೋಟಿನ ವಿದ್ಯುತ್ ಕ್ಷೇತ್ರಕ್ಕೆ ಅಂತ ಹಾಕಿದ್ದಾರೆ. ಇಲ್ಲಿ ವಿದ್ಯುತ್ ಉತ್ಪತ್ತಿ ಮಾಡಲ್ಲ, ಇಲ್ಲಿ ವಿದ್ಯುತ್ನ ರಿಸೀವಿಂಗ್ ಸ್ಟೇಷನ್ ಮಾಡ್ತಾ ಇರೋದು. ಇಲ್ಲಿ ರಿಸೀವ್ ಆದಂತ 220 kV ವಿದ್ಯುತ್ ರಿಸೀವಿಂಗ್ ಸ್ಟೇಷನ್, ಅದು ಎಲ್ಲ ರಾಜ್ಯದ ಇತರೆ ಕಡೆಗೆ ಅದು ಪ್ರಸಾರ ಸಾಗಾಣಿಕೆ ಆಗುತ್ತೆ. ಅದೇ ವಿದ್ಯುತ್ ತಂತಿ ಮುಖಾಂತರ ಸಾಗಾಣಿಕೆ ಆಗುತ್ತೆ. ನೆಲಮಂಗಲ ಸಿಗೋದು ಒಂದು 5-10% ಸಿಗ್ಬೋದು, ಇಲ್ಲ ಅಂತಲ್ಲ. ಸೊ 220 ಕೋಟಿನ 869 ಕೋಟಿಲಿ 220 ಕೋಟಿನ ನೀವು ಲೆಸ್ ಮಾಡಿದ್ರೆ ಎಷ್ಟು ಬಂತು? 60 ಕೋಟಿ.
649 ಕೋಟಿ.
649 ಕೋಟಿ ಮಾತ್ರ ನಮ್ದು ಅಂತ. ಆದ್ರೆ 220 ಶ್ರೀನಿವಾಸ್ ಅವರು ಯಾವ MLA ಕೂಡ ಫಂಡ್ ತಂದಿಲ್ಲ, ನಾನೊಬ್ಬ ಅದ್ಭುತಿಯಾದ MLA ನಾನು ತಂದ್ಬಿಟ್ಟಿದ್ದೀನಿ ಅಂತ ಜನಗಳ ಹತ್ರ, ಕಾರ್ಯಕರ್ತರುಗಳ ಹತ್ರ ಬೂತ್ ಬೂತ್ ಲೆವೆಲ್ಗೆ ಹೋಗಿ ಪ್ರಚಾರ ಮಾಡ್ಕೊಂಡಿದ್ದಾರೆ. ಇದು 220 ಕೋಟಿ ತೆಗೆದ್ರೆ ಬರೋದು ಎಷ್ಟಾಯ್ತು? 620 ಕೋಟಿ. ಅದು ನೆಕ್ಸ್ಟ್ ಏನ್ ಹೇಳಿದ್ದಾರೆ, 69 ಕೆರೆಗೆ, 69 ಕೆರೆಗೆ ವೃಷಭಾವತಿ ನದಿ.
ಓಕೆ, ಮೋರಿ ನೀರು
ಅಲ್ಲ, ಮೋರಿ ನೀರು ಅಂತ ನಾವು ಹೇಳೋದ್ ಬೇಡ, ನಮ್ಮ ಹಿರಿಕರು ಕೇಳಿದ್ರೆ ಹೇಳ್ತಾರೆ.
ಓಕೆ, ವೃಷಭಾವತಿ ನದಿ.
ಯಾವಾಗ ಕೆಂಪೇಗೌಡರ ಕಾಲದಲ್ಲಿ ಅದು ನದಿ ಇತ್ತು, ಒಂದು ಸಣ್ಣ ನದಿ ನಂದಿ ಬೆಟ್ಟದಿಂದ ಸ್ಟಾರ್ಟ್ ಆಗಿದ್ದು, ಹಾಗೆ ಬೆಂಗಳೂರಿನ ನಗರ ಮಧ್ಯಭಾಗದಲ್ಲಿ ನದಿ ಹರಿದೋಗ್ತಾ ಇತ್ತು. ಆ ಹರಿಬೇಕಾದ್ರೆ ನಗರ ಬೆಳೆದಂಗೆ ಬೆಳೆದಂಗೆಲ್ಲ ಆಯ್ತು. ಆ ನದಿ ಏನಾಗಿ ಚರಂಡಿಯಾಗಿ ಕನ್ವರ್ಟ್ ಆಯ್ತು. ಎಲ್ಲ ಡ್ರೈನೇಜ್ ಕೂಡ ಏನ್ ಹರಿತಾ ಇದೆ, ನಾನು ಬೇಕಾದ್ರೆ ವಿಡಿಯೋಗಳು ತೋರಿಸ್ತೀನಿ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ನೀವು ಗೂಗಲ್ ಸರ್ಚ್ ಮಾಡಿ ನೋಡ್ಬೋದು. ಆ ವೃಷಭಾವತಿ ನದಿ ಒಂದು ತಲೆ ಕೂದಲು ಕಪ್ಪಿದೆಯಲ್ಲ, ಅಷ್ಟು ಕಪ್ಪಿರುವಂತ ನೀರು ಅದು ಹರಿದು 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 ಕೆಂಗೇರಿಯ ಎಂಡಲ್ಲಿ ಅದು ಶೇಖರಣೆ ಆಗಿ ಮುಂದೆ ಒಂದು ಬಿಡದಿ ಹತ್ರ ಹಾಗೆ ಕನಕಪುರ ಜಿಲ್ಲೆಗೆಲ್ಲ ಸಾಗಾಣಿಕೆ ಆಗಿ ಅಲ್ಲಿ ಮುಂದೆ ಹೋಗಿ ಹೋಗಿ ಅಷ್ಟೇ ಕಾವೇರಿ ನದಿ ಸೇರ್ಕೊಳ್ಳುತ್ತೆ, ಆಮೇಲೆ ತಮಿಳುನಾಡು ಕಡೆ ಹೋಗುತ್ತೆ.
ಬಿಡದಿ ಹತ್ರ ಕಾವೇರಿ ಹೋಗುತ್ತೆ.
ಇದು ಸರಿಯಾದ. ಇದಕ್ಕೆ ಕರ್ನಾಟಕ ಗೌರ್ಮೆಂಟ್ ಆಲ್ರೆಡಿ 1500 ಕೋಟಿನ ವಾಟರ್ ಟ್ರೀಟ್ಮೆಂಟ್ ಪ್ಲಾಂಟ್ಗೆ ಅಂತ ಮೀಸಲಾಗಿ ಇಟ್ಬಿಟ್ಟಿದೆ. ಅದು ಟ್ರೀಟ್ಮೆಂಟ್ ಮಾಡುತ್ತೆ. ಅದು ಟ್ರೀಟ್ಮೆಂಟ್ ಮಾಡೋದು ಒಂದು ಫಂಡಮೆಂಟಲ್ ಕರ್ತವ್ಯ ಎಲ್ಲ ಸರ್ಕಾರ, ಈ ಸರ್ಕಾರ ಬರಲಿ ಇನ್ನೊಂದು ಸರ್ಕಾರ ಬರಲಿ. ಆ ತ್ಯಾಜ್ಯ ತೆಗೆದ ಮೇಲೆ ಉಳಿದಂತ ನೀರು ಮುಂದಕ್ಕೆ ಹರಿಯೋದು ಬೇಡ, ಅದನ್ನು ನಾವೇ ಉಪಯೋಗಿಸ್ಕೊಳ್ಳೋ ಅಂತ ಪ್ಲಾನ್ ಮಾಡಿರೋದು ಕೂಡ ಸರಿ. ಈ ನೀರು ಅದರಲ್ಲಿ ಎಷ್ಟು ವಿಷ ಕೆಮಿಕಲ್ಸ್ ಇದೆ, ಆ ವಿಷ ಇರುವಂತಹ ನೀರನ್ನ ನಮ್ಮ ನೆಲಮಂಗಲಕ್ಕೂ ಮತ್ತು ಹೊಸಕೋಟೆಗೂ ಸರಬರಾಜು ಮಾಡಬೇಕು. ಇದು ಕುಡಿಯಕ್ಕೆ ಯೋಗ್ಯತೆ ಇಲ್ಲ ಅಂತ ಅವರು ತೀರ್ಮಾನಕ್ಕೆ ಬಂದಿದ್ದಾರೆ, ಇಲ್ಲ ಅಂತಲ್ಲ. ಅದನ್ನ ರೈತರಿಗೆ ಕೊಡಬೇಕು, ಕೆರೆಗಳು ತುಂಬಿಸಿ ರೈತರ ವ್ಯವಸಾಯಕ್ಕೆ ಪಡಿಬೇಕು ಅಂತ ಇದ್ದಾರೆ. ಇದರಲ್ಲಿ ವಿಷಯುಕ್ತವಾದ ಖನಿಜ ಪದಾರ್ಥಗಳು ಅಂದ್ರೆ ಲೆಡ್ಡು, ಮರ್ಕ್ಯೂರಿ, ಕ್ಯಾಡ್ಮಿಯಮು, ಅಲ್ಯೂಮಿನಿಯಮು, ಈ ತರ ಸಸ್ಯನು ಬೆಳೆಯಕ್ಕಾಗದಂತಹ ವಿಷ ಪದಾರ್ಥಗಳು ಆ ನೀರಲ್ಲಿ ಇರುತ್ತೆ. ಅದನ್ನೆಲ್ಲ ಫಿಲ್ಟರ್ ಮಾಡಕ್ಕೆ ತುಂಬಾನೇ ಖರ್ಚಾಗುತ್ತೆ.
ಕಷ್ಟ.
ಸುಮ್ಮನೆ ಜಸ್ಟ್ ಒಂದು ಫಿಸಿಕಲ್ ಫಿಲ್ಟ್ರೇಷನ್ ಮಾಡಿದ ತಕ್ಷಣ ಅದು ನೀರು ಶುದ್ಧ ಆಗಲ್ಲ. ಮೆಟಲ್ಲು ಕೂಡ ತೆಗಿಬೇಕಾದ್ರೆ 1 ಲೀಟರ್ ಮೆಟಲ್ಲು 1 ಲೀಟರ್ ವಾಟರ್ಗೆ ಕಂಪ್ಲೀಟ್ ಮೆಟಲ್ ನಿಂದನೂ ಹೊರಬರ್ಬೇಕಾದ್ರೆ ಸುಮಾರು 5-6 ರೂಪಾಯಿ ಖರ್ಚಾಗುತ್ತೆ 1 ಲೀಟರ್ಗೆ. ಆಗಿರ್ಬೇಕಾದ್ರೆ ಅದನ್ನ ನಮ್ಮ ಕೆರೆಗಳು ತುಂಬಿಸಿ, ಈಗ ಆಲ್ರೆಡಿ ರೈಟ್ ನೆಲಮಂಗಲ ಭಾಗ ಹೆಂಗಿದೆ ಅಂದ್ರೆ, ನೆಲಮಂಗಲ ಒಂದು ಮೈದಾನ ಪ್ರದೇಶ. ಇದು ನ್ಯಾಷನಲ್ 75 48 ಎರಡು ಸೇರಿ ಒಂದು ಜಂಕ್ಷನ್ ಅಷ್ಟೇ. ಇದು ಎರಡು ನ್ಯಾಷನಲ್ ಹೈವೇ ಹೋಗೋದ್ರಿಂದ ಇದು ಒಂದು ಬೈಪಾಸ್ ಅಷ್ಟೇ. ಈ ಬೈಪಾಸ್ ಆಗಿದ್ದು ಅಂತ ಒಂದು ನೆಲಮಂಗಲ ಒಂದು ರಿಯಲ್ ಎಸ್ಟೇಟ್ ಆಗಿ ಕನ್ವರ್ಟ್ ಆಗಿ ರೈತರಿಗೆ ಆಲ್ರೆಡಿ 60-70 ಭಾಗ ಜಮೀನ ತಮ್ಮ ಮಾರ್ಕೊಂಡ್ಬಿಟ್ಟಿದ್ದಾರೆ. ಆಲ್ರೆಡಿ ಮಾರ್ಕೊಂಡಿದ್ದಾರೆ. ಅದರೊಳಗೆ ತಮ್ಮ ಜೀವನಗಳು ಸಾಗಿಸ್ಕೊಂಡಿದ್ದಾರೆ, ಮಕ್ಕಳು ವಿದ್ಯಾಭ್ಯಾಸ ಮಾಡಿದ್ದಾರೆ, ಅವರು ರಿಯಲ್ ಎಸ್ಟೇಟ್ ಅಂತೆ, ವ್ಯಾಪಾರ ಅಂತೆ, ರಾಜಕೀಯ ಅಂತೆ, ಅವೆಲ್ಲ ಮಾಡ್ಕೊಂಡ್ ಬಂದಿದ್ದಾರೆ. ಅವತ್ತು ಒಂದು 800 ಕಾರ್ ಇದ್ದವರು ಇವತ್ತು 40-50 ಲಕ್ಷ ಕಾರ್ ತಗೊಂಡಿದ್ದಾರೆ ಅಷ್ಟೇ. ಇನ್ನು 10 ವರ್ಷ ಹೋದಾದ್ಮೇಲೆ ಇದೇ ಮಾರ್ಕೊಂಡಂತ ಜಮೀನ್ ಮಾಡ್ಕೊಂಡಿದ್ದಂತಹ ಸಾಹುಕಾರಗಳ ಕಾಂಪೌಂಡ್ ಅಲ್ಲಿ ಹೋಗಿ ನಾವು ಜೀತಾಳೆ ಕೆಲಸ ಮಾಡುವಂತ ಸ್ಥಿತಿ ಬರುತ್ತೆ. ಇನ್ನು ಉಳಿದಿರೋ ಒಂದು 40% ಜಮೀನ್ಗೆ ಈ ಅಶುದ್ಧ ನೀರನ್ನ ನಮ್ಮ ವ್ಯವಸಾಯಕ್ಕೆ ಉಪಯೋಗಿಸಿದ್ರೆ ಆ ಬೆಳೆ ಬೆಳೆಯಲ್ಲಿ ಬಂದಂತಹ ಎಲ್ಲ ಆಹಾರ ಪದಾರ್ಥಗಳು ಕೂಡ ಪೊಲ್ಯೂಷನ್ ಆಗಿರೋದ್ರಲ್ಲಿ ಡೌಟೇ ಇಲ್ಲ. ಇದಕ್ಕೆ ಕೇಂದ್ರದ ಪೊಲ್ಯೂಷನ್ ಬೋರ್ಡ್ ಇಂದ ಈ ನೀರು ಪರಿಶುದ್ಧವಾಗಿ ವ್ಯವಸಾಯಕ್ಕೆ ಇದೆಯಾ, ಇದನ್ನ ಕೆರೆ ತುಂಬಿಸಕ್ಕಾಗುತ್ತಾ, ಇದನ್ನ ಫಸ್ಟ್ ಅನುಮತಿ ಪಡೆದು ಈ ಅನುಮತಿ ಪತ್ರ ತಗೊಂಡಿದ್ದಾರೆ, ಅದು ಗೊತ್ತೇ ಇಲ್ಲ. ನಾನು ಬೇಸಿಕಲಿ BSc microbiology, ನನಗೆ ಅನ್ಸಿದ್ದು ನಾನು ಹೇಳ್ತಾ ಇದ್ದೀನಿ. ಬೇಕಾದ್ರೆ ಇದನ್ನ ಚೆಕ್ ಮಾಡಿ. ಒಂದು ನೀರ್ನ ಕಂಪ್ಲೀಟ್ ಮೆಟಲ್ ಇಂದ ಮುಕ್ತವಾಗಿ ಫಿಲ್ಟರ್ ಮಾಡ್ಬೇಕಾದ್ರೆ 5-6 ರೂಪಾಯಿ ಖರ್ಚಾಗುತ್ತೆ.
1 ಲೀಟರ್ ನೀರು.
ಅಂದ್ರೆ ಇಷ್ಟು ಕೆರೆಗೆ ನೀರು ತುಂಬಿಸಕ್ಕೆ 1500 ಕೋಟಿ ಅಲ್ಲ, 2.5 ಲಕ್ಷ ಕೋಟಿ ಇದ್ರೂ ಕೂಡ ಸಾಕಾಗಲ್ಲ.
ಓಕೆ, ಅದ್ರಲ್ಲಿ ಅವಶ್ಯಕತೆ ಏನಿತ್ತು ವೃಷಭಾವತಿ?
ಅವಶ್ಯಕತೆ ಏನ್ಕಿತ್ತು ಅಂತಂದ್ರೆ, ಆ ನೀರ್ನ ಈ ಕಡೆ ಪಂಪ್ ಮಾಡಿದ್ರೆ, ಅದಕ್ಕೆ ಒಂದು ಯೋಜನೆ ಅಂತ ರೂಪಿಸಿದ್ರೆ, ಅದಕ್ಕೆ ಒಂದು ಕಾಂಟ್ರಾಕ್ಟ್ ಅನ್ನೋದು ಸೃಷ್ಟಿ ಆಗುತ್ತೆ. ಒಂದು ಕಾಂಟ್ರಾಕ್ಟ್ ಮಾಫಿಯಾ ನೀವು ಕಳೆದ ಗೌರ್ಮೆಂಟ್ ಅಲ್ಲಿ ನೋಡಿದೀರಾ, ಈ ಗೌರ್ಮೆಂಟ್ ಅಲ್ಲಿ ನೋಡಿದೀರಾ. ಎಲ್ಲ ಜನರು ಮಾತಾಡ್ಕೊಂತಿದ್ದಾರೆ, 40% ಸರ್ಕಾರ ಹೋಯ್ತು, ಇನ್ನೊಂದು 40% ಸರ್ಕಾರ ರಿನ್ಯೂವಲ್ ಆಯ್ತು ಅಂತ.
40%.
ಸೊ ಹಾಗೆ ನಮ್ಮ ಶ್ರೀನಿವಾಸ್ ಅವರು ಗೊತ್ತಿರ್ಬೇಕು, ಮೂಲತಃ ಅವರು ವಿದ್ಯಾವಂತರೇನು ಇಲ್ಲ ಅಂತಲ್ಲ, ಅವ್ರು ಕಾಂಟ್ರಾಕ್ಟ್ ಬೇಸಿಕಲಿ ಒಬ್ಬ ಕಾಂಟ್ರಾಕ್ಟ್ ಆಗಿ ತುಂಬಾ ಹಣ ಸಂಪಾದನೆ ಮಾಡಿದವರು. ನಮ್ಮ ಕ್ಷೇತ್ರದವ್ರು ಅಲ್ಲ, ಆದ್ರೂ ಬೇರೆ ಕ್ಷೇತ್ರದವರು ಇಲ್ಲಿ ಬಂದು ಟಿಕೆಟ್ ತಗೊಂಡಿದ್ದಾರೆ ಅಂದ್ರೆ ಅವ್ರದ್ದು ಹಣದ ಶಕ್ತಿಶಾಲಿ ಹಂಗಿದೆ ಅಂತ. ಅವರೊಬ್ಬ ಕಾಂಟ್ರಾಕ್ಟ್, ಅವ್ರಿಗೆ ಕಾಂಟ್ರಾಕ್ಟ್ ಆದ ವಿಚಾರಗಳು ಮಾತ್ರ ಅವ್ರ ಕೈಗೆತ್ಕೊಳ್ಳೋದು ಜಾಸ್ತಿ. ಸೊ ಈಗ ದೊಡ್ಡ ನೀರಾವರಿ ಪೈಪ್ ಲೈನು, ಅಲ್ಲಿಗೆ ಟ್ಯಾಂಕು, ಅಲ್ಲಿಂದ ಪಂಪಿಂಗು, ಎಲ್ಲ ಕೆರೆಗಳಿಗೂ ಪಂಪಿಂಗ್ ಮಾಡ್ಬೇಕಾದ್ರೆ ವಿದ್ಯುತ್ ಬೇಕು. ವಿದ್ಯುತ್ ಸ್ಥಾವರ ಇಲ್ಲಿ ಮಾಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಸೊ ಇದಕ್ಕೆಲ್ಲ ಬೇಕಾಗುತ್ತೆ. ಈ ಎಲ್ಲ ಸೌಕರ್ಯಗಳನ್ನ ಒದಗಿಸ್ಬೇಕಾದ್ರೆ ಒಂದು ಕಾಂಟ್ರಾಕ್ಟ್ ಔಟ್ ಸೋರ್ಸಿಂಗ್ ಕೊಡ್ಬೇಕಾಗುತ್ತೆ. ಯಾರು ಇಂಥ ದೊಡ್ಡ ಕಾಂಟ್ರಾಕ್ಟ್ ಯಾರಿದ್ದಾರೆ ಅಂದ್ರೆ, ದೊಡ್ಡ ಕಾಂಟ್ರಾಕ್ಟ್ ನಮ್ಮ MLA ಸಾಹೇಬ್ರು ಇದ್ದಾರೆ. ಅರ್ಥ ಆಯ್ತಾ? ಅವರು ಬೇಜಾನ್ ಕಾಂಟ್ರಾಕ್ಟ್ ಒಂದು ವೃಂದನೇ ಇದೆ. ಅವ್ರ ವೃಂದಕ್ಕೆ ಹೋಗುತ್ತೆ, ಅವರೇ ಮಾಡ್ತಾರೆ, ಅವರೇ ಎಲ್ಲ ಅನುಭವಿಸ್ಬೋದು. ಅದೇ ದುಡ್ಡನ್ನ ಕಾಂಗ್ರೆಸ್ಗೂ ಪಡಿಬಹುದು. ಆ ಒಂದು ದೊಡ್ಡ ಉದ್ದೇಶ ಇಟ್ಕೊಂಡು, ಇದು ಬೇಕಾಗಿರೋ ಜನಕ್ಕೆ ಬೇಕಾಗಿರೋ ಅಂತದಲ್ಲ, ನಮ್ಗೆ ಆಕ್ಚುಲಿ ಬೇಕಾಗಿರೋದಂಥದ್ದು ಶಾಶ್ವತ ನೀರಾವರಿ ಇರಬೇಕು. ಶಾಶ್ವತ ನೀರಾವರಿ ಅಂದ್ರೆ ನ್ಯಾಚುರಲ್ ನೀರು ಕಲೆಕ್ಟ್ ಆಗುತ್ತೆ ಮಳೆಯಿಂದ. ಕಲೆಕ್ಟ್ ಆಗಿರೋಂಥ ನೀರನ್ನ ನಮ್ಮ ನೆಲಮಂಗಲಕ್ಕೆ ತಂದು ಕೊಡ್ಬೇಕು. ಅದಕ್ಕೆ ಏನ್ ಸಾಧ್ಯ ಹೆಂಗೆ ಅಂದ್ರೆ, ಹೇಮಾವತಿಯಿಂದ ನೀರ್ ತರ್ಬೋದು, ಇಲ್ಲ ಕಾವೇರಿಯಿಂದ ನೀರ್ ತರ್ಬೋದು. ಆಲ್ರೆಡಿ ಕುಣಿಗಲ್ಗೆ ಬಂದಿದೆ.
ಹೇಮಾವತಿ.
ಹೇಮಾವತಿ ಬಂದಿದೆ. ಅಲ್ಲಿರುವಂತಹ ಹಿಂದೆ ಹಿಂದ ಮಿನಿಸ್ಟರ್ಗಳು ಹೋರಾಟ ಮಾಡಿ ಅವತ್ತು ಹೇಮಾವತಿನ ಕುಣಿಗಲಿಗೆ ತಂದಿದ್ದಾರೆ. ಅದೇ ಹೇಮಾವತಿ ಕುಣಿಗಲ್ ಕೆರೆಗೆ ಬಂದಿರೋದನ್ನ ಏನಾದ್ರೂ ಪೈಪ್ ಲೈನ್ ಮಾಡಿ ನಮ್ಮ ನೆಲಮಂಗಲ ತಾಲೂಕಿಗೆ ಎಲ್ಲಿ ಬರಪೀಡ ಪ್ರದೇಶಗಳಿದಾವೆ, ಊರುಗಳಿದಾವೆ, ಆ ಕೆರೆಗೆ ನೀರು ತುಂಬಿಸಿದ್ರೆ ನಾವು ಶಕ್ತಿಶಾಲಿ MLA ಅಂತ ಹೇಳ್ಬೋದಿತ್ತು.
ಹ್ಮ್ ಹ್ಮ್ ಹ್ಮ್.
ಇವರು ಈ ತರ ಒಂದು ಕಾಂಟ್ರಾಕ್ಟ್ ಮಾಫಿಯಾನ ದೊಡ್ಡದಾಗೆ ಬಿಂಬ ತೋರಿಸ್ಕೊಳ್ಳೋದಲ್ಲ, ಜನಕ್ಕೆ ಏನೋ ದೊಡ್ಡ ಸಾಧನೆ ಮಾಡಿದೀವಿ ಅನ್ನೋದನ್ನ. ಎಷ್ಟು ಕೋಟಿ ಅಂದ್ರೆ 425 ಕೋಟಿ.
ಓಕೆ.
ಈ ಕೊಳಚೆ ನೀರನ್ನ ಶುದ್ಧೀಕರಿಸುತ್ತೆ ಇರುವುದು, ಪ್ರಮಾಣೀಕರಿಸುತ್ತೆ ಇರುವಂತ ಸೆಂಟ್ರಲ್ ಗೌರ್ಮೆಂಟ್ ಕೂಡ ಗಮನಿಸಬೇಕಿದು. ಸೆಂಟ್ರಲ್ ಬಿಜೆಪಿ ಗೌರ್ಮೆಂಟ್ ಇದೆ.
ಓಕೆ.
ಇದನ್ನು ಯಾವುದೇ ಈ ವ್ಯವಸಾಯಕ್ಕೆ ಉಪಯೋಗ ಇದೆ ಇಲ್ಲ ಅಂತ ನಾನು ತಜ್ಞನಲ್ಲ, ನನಗೆ ಅನಿಸಿದ್ದನ್ನ ನಾನು ನನ್ನ ಪಕ್ಷದ ಅಧ್ಯಕ್ಷನಾಗಿ ಇಲ್ಲಿ ಹೇಳ್ತಾ ಇದ್ದೀನಿ.
ಓಕೆ.
ಶಾಶ್ವತವಾದ ನೀರಾವರಿ ನೆಲಮಂಗಲಕ್ಕೆ ಬರಬೇಕಾದ ಒಬ್ಬ ಮಿನಿಸ್ಟರ್ ಕೂಡ ನೆಲಮಂಗಲ ಕ್ಷೇತ್ರಕ್ಕೆ ಆಗಿಲ್ಲ ಇದುವರೆಗೂ.
ಓಕೆ.
ಜೊತೆಗೆ ಶ್ರೀನಿವಾಸ ಬಂದಿದ್ದಾರೆ, ಏನೋ ಅದ್ಭುತ ಮಾಡ್ತಾರೆ ಅಂತ ನಾವೆಲ್ಲ ಒಂದು ಕಲ್ಪನೆ ಇಟ್ಕೊಂಡಿದ್ವಿ. ಆದ್ರೆ ಒಂದು ಪರಿಶುದ್ಧವಲ್ಲದ ನೀರನ್ನ ನಮ್ಮ ಕೆರೆಗಳು ತುಂಬಿ ನಮ್ಮ ಜಮೀನನ್ನು ಪರಿಶುದ್ಧತೆ ಇರೋ ಜಮೀನನ್ನ ಹಾಳು ಮಾಡ್ತಾ ಇದ್ದಾರೆ.
ಹಾಳು ಮಾಡ್ತಾ ಓಕೆ.
ಇದು ಬೆಳೆದಂತ ತರಕಾರಿ ತಿಂದಂತ ರೈತನು ಹಾಳಾಗುತ್ತೆ, ಅಲ್ಲಿಂದ ಸಪ್ಲೈ ಆದ ಬೇರೆ ಜನಕ್ಕೂ ಹಾಳಾಗುತ್ತೆ.
ಓಕೆ.
ಸೊ ಇದು ಪರಿಶುದ್ಧ ಹೆಂಗಾಗುತ್ತೆ ಅನ್ನೋದನ್ನ ಇದುವರೆಗೂ ಎಲ್ಲೂ ಮಾಹಿತಿ ಇಲ್ಲ.
ಬಟ್ ಕೊಳಚೆ ನೀರನ್ನ ನೆಲಮಂಗಲದ ತರಕ್ಕೆ
ವೃಷಭಾವತಿ ನದಿನ ಯಾರು ನೋಡೇ ಇಲ್ಲ. ನೋಡಿರೋದು ದೊಡ್ಡ ಮೋರಿಗಳು ನಾನಷ್ಟೇ. ಸೊ ಇದನ್ನ ನಮ್ಮ ನೆಲಮಂಗಲಕ್ಕೆ ಇಷ್ಟು ಜನ ಸೇರಿದ್ರಲ್ಲ, ಇಷ್ಟೆಲ್ಲ ಬುದ್ಧಿವಂತ ನಾಗರಿಕರು ಸೇರಿದ್ರು, ಕಾರ್ಯಕರ್ತರು ಸೇರಿದ್ರು. ಈ ನೀರು ವೃಷಭಾವತಿ ನದಿ ಎಲ್ಲಿದೆ, ಎಲ್ಲಿ ಉತ್ಪತ್ತಿ ಆಗ್ತಾ ಇದೆ, ಆ ನೀರು ಇಲ್ಲಿ ಬರಕ್ಕೆ ಹೆಂಗಿದೆ, ಟೆಕ್ನಿಕಲ್ ಆಗಿ ಭಾಗವಹಿಸಿದಂತ ಎಲ್ಲ ಪ್ರಜೆಗಳು ಕೂಡ ಕಾರ್ಯಕ್ರಮ ಹೊಗಳಿದ್ದಾರೆ. ಅದ್ಭುತವಾದ MLA ಬಂದಿದೆ ಅಂತ ಹೇಳಿದ್ದಾರೆ. ಆದ್ರೆ ಹೊಗಳೋದು ಸರಿ, ಫಂಡ್ ತಂದಿರೋದು ಸರಿ, ಪರಿಶುದ್ಧವಾದ ನೀರು ತರಲಿಲ್ಲ. ಮನೆಗೆ ನೀರು ಖಾಲಿ ಆಗಿದೆ ಅಂದ್ರೆ ನಮ್ಮ ಮನೆಗೆ ನೀರ್ ತರ ಸರಿ, ಅದೇ ನನ್ನ ಮಗ ಮನೆ ಆಯಿಂದ ಆಚೆ ಹೋಗಿ ಕುಡಿಯೋ ನೀರ್ ತಂಬಾರ ಮಗನೇ ಅಂತ ಹೇಳಿದಾಗ ಮಗ ಹೋಗಿ ಟ್ಯಾಪ್ ಹಿಡ್ಕೊಂಡ್ರೆ ನಮ್ಗೆ ಸಿಟ್ ಬರುತ್ತೆ. ಅದ್ರೊಳಗೆ ನಮ್ಮ ಕೆರೆಯಿಂದ ನೀರ್ ತಂದಿದ್ದೀನಿ ಅಂದ್ರೆ ನಾವು ಕುಡಿಯಕ್ಕಾಗುತ್ತಾ? ಕೆರೆಗೆ ಒಂದು ಪೊಲ್ಯೂಷನ್ ನೀರ್ ಬಂದಿದೆ ಅಂದ್ರೆ ಆ ಕೆರೆಯಿಂದ ನಾವು ನೀರು ಕುಡಿತೀವಿ ಅಂದ್ರೆ ಸಾಧ್ಯನಾ?
ಪ್ಲಸ್ ಆ ನೀರನ್ನ ಪ್ರಾಣಿಗಳು ಕುಡಿತವೆ, ಈಗ
ಸರ್, ಪರಿಸರನೇ ನೆಲಮಂಗಲ ಏನು ಒಂದು ಶುದ್ಧವಾಗಿದೆ, ಒಂದು ಐತಿಹಾಸಿಕ ಒಂದು ನೆಲೆ ಇದೆ, ಅದು ಕಂಪ್ಲೀಟ್ ಭೂಮಿನೂ ನಾಶನ ಆಗ್ತಾ ಇದೆ.
ಓಕೆ, ಯಾಕೆಂದ್ರೆ ಆ ಮೋರಿ ನೀರು ಅಲ್ಲಿ ಹೋಗ್ತಾ ಇದೆಯಲ್ಲ,
ಇದಕ್ಕೆ ಇದು ಯೋಚನೆ ಮಾಡಿರೋದು ಸರಿ ಇಲ್ಲ ಅಂತ ಹೇಳ್ತಿಲ್ಲ. ಆ ನೀರು ಪರಿಶುದ್ಧವಾಗಿ ಫಿಲ್ಟರ್ ಆಗಿ ಸರ್ಟಿಫಿಕೇಟ್ ಆಗಿ ಇಂಟರ್ನ್ಯಾಷನಲ್ ಸರ್ಟಿಫಿಕೇಟ್ ಆಗ್ಬೇಕು. ಇದೇ ಗೌರ್ಮೆಂಟ್ ನಾಳೆ ನೆಕ್ಸ್ಟ್ ಕಾಂಗ್ರೆಸ್ ಬಂದ್ಬಿಡ್ತು ಸೆಂಟ್ರಲ್ ಅನ್ಕೊಳ್ಳಿ, ಇವರು ಸೆಂಟ್ರಲ್ ಇವರೇ ಇರ್ತಾರೆ. ಸರ್ಟಿಫಿಕೇಟ್ ತರೋದು ಈಸಿ ಸರ್, ಸರ್ಟಿಫಿಕೇಟ್ ತಂದು ನೀರು ಸಪ್ಲೈ ಮಾಡ್ಬಿಡ್ತಾರೆ. ಆದ್ರೆ ಇವತ್ತು ಬಿಜೆಪಿ ಇದೆ, ಮತ್ತೆ ಬಿಜೆಪಿ ಬಂದ್ರೆ ತನಿಖೆ ಸರಿ ಮಾಡಿ ನೀರು ಕೊಡ್ಬೋದು. ಕಾಂಗ್ರೆಸ್ ಸೆಂಟ್ರಲ್ ಬಂದು ಇಲ್ಲೂ ಕಾಂಗ್ರೆಸ್ ಇದೆ ಅಂದ್ರೆ ಸರ್ಟಿಫಿಕೇಟ್ ಅವರೇ ಕೊಟ್ಕೊಂತಾರೆ.
ಓಕೆ.
ಇದು ಇಂಟರ್ನ್ಯಾಷನಲ್ ಸರ್ಟಿಫಿಕೇಟೇಷನ್ ಆದ್ರೆ ಮಾತ್ರ ನಮ್ಮ ನೆಲಮಂಗಲಕ್ಕೆ ನೀರನ್ನ ತರಲಿ ಅಂತ ನನ್ನ ಅನಿಸಿಕೆ. ಇದು ಎಲ್ಲಾರು ಜನದಲ್ಲಿ ಮನಸ್ಸಲ್ಲಿ ಇರ್ಲಿ. ಈ ತರ ಏನೋ ಕಳಪೆ ನೀರು ಏನಾದ್ರು ತಂದು ನಮ್ಮ ಕೆರೆಗಳು ತುಂಬಿದ್ರೆ ಆಮ್ ಆದ್ಮಿ ಪಾರ್ಟಿಯ ರಾಷ್ಟ್ರೀಯ ಹೋರಾಟ ಆಗ್ಬೇಕಾಗತ್ತೆ.
ಇದೇ ಇನ್ನೂ ಸ್ವಲ್ಪ ಜಾಸ್ತಿ ಫಂಡ್ ಆದ್ರೂ ಪರವಾಗಿಲ್ಲ, ಇನ್ನೂ ಒಂದೆರಡು ವರ್ಷ ಲೇಟ್ ಆದ್ರೂ ಪರವಾಗಿಲ್ಲ, ಅವರು ಹೇಮಾವತಿ ನೀರನ್ನ ನೆಲಮಂಗಲಕ್ಕೆ ಎಲ್ಲಾ ಕೆರೆಗಳು ಬಂದು ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿ, ಶಾಶ್ವತವಾದ ನೀರಿನ ವ್ಯವಸ್ಥೆ ಮಾಡಿ, ಒಳಚರಂಡಿ ವ್ಯವಸ್ಥೆಯನ್ನು ಮಾಡಿದಾಗ ನಮ್ಮ MLA ಅವರಿಗೆ ನಾವು ಹೃತ್ಪೂರ್ವಕ ಅಭಿನಂದನೆ ಹೇಳ್ಬೋದು. ಬಟ್ ಈ ಕಾಮಗಾರಿ ಎಷ್ಟು ಮಟ್ಟಕ್ಕೆ ಆಗ್ತಾ ಇದೆ ಅನ್ನೋದನ್ನ ನಮ್ಮ ಎಲ್ಲಾ ಪಕ್ಷದವರಿಗೆ ವಿವರಣೆ ಕೊಡ್ಬೇಕು, ಅದ್ರ ಮಾಹಿತಿ ಕೊಡ್ಬೇಕು.
Yes sir. Okay.
ಆ ಯಾರ್ಯಾರು ಕಾಂಟ್ರಾಕ್ಟ್ ಆಗಿ ಬರ್ತಾ ಇದಾರೆ, ಆ ಕಾಂಟ್ರಾಕ್ಟ್ ನೆಲೆಗಳೇನು, ಆ ಕಾಂಟ್ರಾಕ್ಟ್ ಹಳಬರ, ಹೊಸ ಕಾಂಟ್ರಾಕ್ಟ್ ಲೈಸೆನ್ಸ್ ತಗೊಂಡು ಏನಾದ್ರೂ ಫೀಲ್ಡ್ ಇಳಿತಾವ್ರ, ತುಂಬಾ ವರ್ಷದಿಂದ ಹೆಸರು ಮಾಡಿರೋ ಕಾಂಟ್ರಾಕ್ಟ್ ಮಾತ್ರ ಇದನ್ನ ಅಲಾಟ್ ಮಾಡ್ಬೇಕು ಅಂತ ಆ ಯೋಜನೆ ಬಗ್ಗೆ ಹೇಳ್ತಿದ್ದೆ. ಅದ್ರ ನೆಕ್ಸ್ಟ್
ಸರ್, ಅದು ಹೋಗೋಕ್ ಮುಂಚೆ ಒಂದು ಪ್ರಶ್ನೆ. ಈ 425 ಕೋಟಿ ಇದಕ್ಕೆ ಖರ್ಚು ಮಾಡ್ತಾ ಇದ್ದೀರಿ ಅಂತ ಹೇಳಿದ್ವಿ, ಪಕ್ಷದ ವತಿಯಿಂದ ಇದನ್ನ ಪ್ರಶ್ನೆ ಮಾಡ್ಬೋದಾ? ಈಗ AAP ಪಕ್ಷದ ವತಿಯಿಂದ ನೋಡಿ ಸ್ವಾಮಿ ಈ ತರ ಮಾಡ್ತಾ ಇದ್ದೀರಾ, ಇದು ಕೊಳಚೆ ನೀರು ತಗೊಬಂದು ಈ ಕೆರೆಗೆ ಬಿಡೋದ್ರಿಂದ ಅಂತರ್ಜಲ ಹಾಳಾಗುತ್ತೆ, ದನ ಕರು ಪ್ರಾಣಿ ಪಕ್ಷಿ ಎಲ್ಲ ಕುಡಿಯೋದ್ರಿಂದ ನೈಸರ್ಗಿಕ ಸಂಪನ್ಮೂಲ ಹಾಳಾಗುತ್ತೆ, ಈ ತರ ಏನಾದ್ರೂ ಪಕ್ಷದ ವತಿಯಿಂದ ಪ್ರಶ್ನೆ ಮಾಡ್ಬೋದಾ?
ಸರ್, ಖಂಡಿತ. ಪಕ್ಷ ಅಂದ್ರೆ ಏನ್ ಸರ್? ಪಕ್ಷ ಅಂದ್ರೆ ಏನು? ಸಾರ್ವಜನಿಕರ ರೆಪ್ರೆಸೆಂಟೇಟಿವ್, ಅನೇಕ ಜನರ ಗುಂಪೇ ಒಂದು ರೆಪ್ರೆಸೆಂಟೇಟಿವ್.
ಓಕೆ.
ಕಾಂಗ್ರೆಸ್ ಒಂದು ಜನರ ರೆಪ್ರೆಸೆಂಟೇಟಿವ್, ಬಿಜೆಪಿ ಒಂದು ಜನರ ರೆಪ್ರೆಸೆಂಟೇಟಿವ್, ಆಮ್ ಆದ್ಮಿ ಕೂಡ ಒಂದು ದೇಶ ಒಳ್ಳೇದಿಟ್ಕೊಂಡು ಜನಸಾಮಾನ್ಯರಿಗೆ ಜಾಸ್ತಿ ಸ್ಪಂದಿಸಬೇಕು ಅಂತ ಈ ಪಕ್ಷ ಉದಯ ಆಗಿರೋದು. ಈ ಪಕ್ಷ ಉದಯ ಆಗಿರೋದು ಏನ್ ಗೊತ್ತಾ? ಎಲ್ಕೂ ಮೂಡ ಕಡಿವಾಣ ಏನಂದ್ರೆ ಭ್ರಷ್ಟಾಚಾರ.
ಓಕೆ.
ಭ್ರಷ್ಟಾಚಾರ ಮುಂದಿಟ್ಕೊಂಡು ಆಮ್ ಆದ್ಮಿ ಪಾರ್ಟಿ ಉದಯ ಆಯ್ತು. ಆಮ್ ಆದ್ಮಿ ಪಾರ್ಟಿ 4 ಸ್ತಂಭಗಳಿದೆ ಸರ್. ಒಂದು ಭ್ರಷ್ಟಾಚಾರ, ಒಂದು ಶಿಕ್ಷಣ, ಮೂಲ ಶಿಕ್ಷಣ, ಎಲ್ಲರಿಗೂ ಶಿಕ್ಷಣ 1ನೇ ತರಗತಿಯಿಂದ 12ನೇ ತರಗತಿಗೆ ಉಚಿತ ಒಳ್ಳೆ ಶಿಕ್ಷಣ ಕೊಡ್ಬೇಕು ಅನ್ನೋದು, ಆರೋಗ್ಯ ಕೊಡ್ಬೇಕು. ಆರೋಗ್ಯದಲ್ಲಿ ಎಷ್ಟೇ ಖರ್ಚಾದ್ರೂ ಕೂಡ ಗೌರ್ಮೆಂಟೇ ಜವಾಬ್ದಾರಿ ತಗೊಂಡು ಎಲ್ಲರಿಗೂ ಆರೋಗ್ಯ ಕೊಡ್ಬೇಕು ಅನ್ನೋದು. ಈ ದಿಕ್ಕಿನಲ್ಲಿ ಮೂಲಭೂತ ಸೌಕರ್ಯಗಳು ಎಲ್ಲ ಈ 4 ದಿಕ್ಕಲ್ಲಿ ಆಮ್ ಆದ್ಮಿ ಪಾರ್ಟಿ ಕೆಲಸ ಮಾಡಕ್ಕೆ ಅಂತ ಆಮ್ ಆದ್ಮಿ ಪಾರ್ಟಿ ಉದಯ ಆಗಿರೋದು.
ಓಕೆ.
ಭ್ರಷ್ಟಾಚಾರದಿಂದ ಸ್ಟಾರ್ಟ್ ಆಗಿ ಇವತ್ತು ಉಚಿತವಾಗಿ ನೀರು ಕೊಟ್ಟಿರೋದು, ಉಚಿತವಾಗಿ ಕರೆಂಟ್ ಕೊಟ್ಟಿರೋದು, ಅಶಕ್ತ ಮಹಿಳೆಯರಿಗೆ ಓಡಾಡಕ್ಕೆ ಬಸ್ ಫ್ರೀ ಕೊಟ್ಟಿರೋದು, ತುಂಬಾ ಹಿರಿಯ ನಾಗರಿಕರಿಗೆ ಓಡಾಡಕ್ಕಾಗಂತ ಯಾತ್ರೆಗೆ ಕೊಟ್ಟಿರುವಂತಹ ಸೌಕರ್ಯಗಳು, ಬಡವನು ಕೂಡ ಒಂದು ಮೇಲ್ದರ್ಜೆ ಸ್ಕೂಲಲ್ಲಿ ಓದಿ IIT ಅಂತದ್ದು, ನೀಟ್ ಅಂತ ಎಕ್ಸಾಮ್ ಪಾಸ್ ಮಾಡಿ ಮೆಡಿಕಲ್ ಮಾಡುವಂಥದ್ದು, ಇದಕ್ಕೆ ಬೇಕಾದಂತ ಎಲ್ಲ ಸಿದ್ಧತೆ ನಮ್ಮ ಡೆಲ್ಲಿ ಸರ್ಕಾರ ಕೊಟ್ಟಿದೆ. ಇಂಥ ಒಂದು ಒಳ್ಳೆ ಪಕ್ಷಕ್ಕೆ ನೀವು ಏನೇ ಯೋಚನೆ ಮಾಡಿದ್ರು ಅದು ಎಲ್ಲ ಮಾಹಿತಿನ ಪಡೆಯೋ ಹಕ್ಕು ಇದೆ, ಸಂವಿಧಾನಿಕವಾಗಿ ಕಾನೂನು ಇದೆ. ಅದನ್ನ ಎಲ್ಲ ಒಂದು ಕಾರ್ಯಕ್ರಮ ಮಾಡಿದಾಗೂ ನಮ್ಮ ಇಂಥ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರಿಬೇಕಾಗಿತ್ತು, ಬಿಜೆಪಿ ನಾಯಕನ ಕರಿಬೇಕಾಗಿತ್ತು, ಅದಕ್ಕೆ ಒಂದು ಕೈಪಿಡಿ ಕೊಡ್ಬೇಕಾಗಿತ್ತು. ನಾವು ಯಾರ್ಯಾರಿಗೆ ಏನೇ ಯೋಚನೆ ಮಾಡಿದೀವಿ, ಯಾವಾಗ ಯೋಚನೆ ಮಾಡಿದೀವಿ, ನಮ್ಮ ವಿರೋಧ ಪಕ್ಷಗಳಿಗೆ ಮಾಹಿತಿ ಕೊಡ್ದೇನೆ ನೀವು ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಿದ್ರೆ ಇದು ಯಾವ ಸರಿ?